Hi friends, welcome back to our channel. So ಇವತ್ತು ಮಾರ್ನಿಂಗಿಂದ ವ್ಲಾಗ್ ತೆಗಿತೀನಿ, ಏಕೆಂದರೆ ನಾನು ನಮ್ಮ ಅಮ್ಮ ಅವ್ರ ಊರಿಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ನಾನಿವತ್ತು ಅಡುಗೆ ಎಲ್ಲ ಮಾಡಿ ಬೇಗ ಬೇಗ ಕೆಲಸ ಮಾಡಿ ನಮ್ಮ ಮನೆಯವ್ರಿಗೂ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಬಿಟ್ಟು, ಸೊ ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೀನಿ ಆಲ್ರೆಡಿ. ಇನ್ನು ಸ್ಕಿನ್ ಕೇರ್ ಬೇರೆ ಮಾಡ್ಕೋಬೇಕು, ಏಕೆಂದರೆ ಫುಲ್ಲು ಟ್ಯಾನ್ ಆಗಿಬಿಟ್ಟಿದೆ ನನ್ನ ಫೇಸೆಲ್ಲ ನೋಡಿ, ತುಂಬ ಟ್ಯಾನ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನು ಸ್ಕಿನ್ ಕೇರ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಇನ್ನು ಊರಿಗೆ ಹೋಗೋದಷ್ಟೇ. ಇದು ಭಾನುವಾರದ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅಷ್ಟೇ. ನಮ್ಮ ಅಣ್ಣ ಅವ್ರ ಮನೆಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ನೋಡಿ, ನಮ್ಮ ಮನೆಯವರು ಕಾರಲ್ಲಿ ಇದ್ದಾರೆ. ಸೊ ನಾನು ಕೂಡ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ ನಮ್ಮ ಅಣ್ಣ ಅವ್ರ ಮನೆಗೆ. ಹೋಗಿ ಬಂದ್ವಿ. ಸೋಮವಾರ ಮಾರ್ನಿಂಗ್ ವ್ಲಾಗ್ ಇದು. ಸೊ ನಮ್ಮ ಅಣ್ಣ ಅವ್ರ ಮನೆಗೆ ಹೋಗಿ ನೈಟೇ ಬಂದ್ವಿ. ಬರೋಷ್ಟಿಗೆ ತುಂಬ ಲೇಟ್ ಆಗೋಯಿತು. ಮಾರ್ನಿಂಗು ಲೇಟಾಗಿ ಎದ್ದಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ಅಡುಗೆ ಬೇರೆ ಮಾಡ್ತಾಯಿದ್ದೀನಿ, ಏಕೆಂದರೆ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ಬೇಕಲ್ವ. ಇದು ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ತಾ ಇರೋದು. ನಾವು ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಮಾಡ್ಕೊಂಡು ತಿಂತೀವಿ, ಅಂದರೆ ರೂಢಿ ಆಗಿಬಿಟ್ಟಿದೆ. ಚಿಕ್ಕ ವಯಸ್ಸಿಂದ ನಾವು ಮುದ್ದೆನೇ ತಿನ್ನೋದು. ನಮ್ಮ ಹಳ್ಳಿಯಲ್ಲೆಲ್ಲ ಜಾಸ್ತಿ ಮುದ್ದೆನೇ ಮಾಡ್ತಾರೆ, ಟಿಫನ್ ಎಲ್ಲ ಆ ಥರ ಏನೂ ಮಾಡಲ್ಲ, ತುಂಬ ರೇರು. ಸೊ ಅದಕ್ಕೋಸ್ಕರ ರೂಢಿ ಆಗಿಬಿಟ್ಟಿದೆ. ಎಲ್ಲ ಕೆಲಸಗಳು ಬೇಗ ಬೇಗನೆ ಮುಗಿಸ್ತಾ ಇದ್ದೀನಿ. ಬಟ್ಟೆ ಬೇರೆ ಇದೆ, ಒಗಿಬೇಕು. ಫ್ರೆಂಡ್ಸ್, ಹೆಣ್ಮಕ್ಳು ಬೆಳಿಗ್ಗೆ ಬೇಗನೆ ಎದ್ದೇಳಬೇಕು. ಎದ್ದೇಳ್ಬಿಟ್ಟು ಚುರುಕಾಗಿ ಕೆಲಸಗಳೆಲ್ಲ ಮಾಡ್ಕೋಬೇಕು. ಸೊ ನೋಡಿ, ಮುದ್ದೆ ಮಾಡ್ತಾಯಿದ್ದೀನಿ. ನಾನು ಮುದ್ದೆ ಕೋಲಿಂದನೇ ತಿರುಗಿಸ್ತಾ ಇರೋದು, ಅದರಿಂದ ನನಗೆ ರೂಢಿಯಾಗಿದೆ. ಹಾಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಕೌಂಟ್ರೆಲ್ಲ, ಏಕೆಂದರೆ ಅಡುಗೆ ಮಾಡಿರ್ತೀವಿ, ಎಲ್ಲ ಗಲೀಜಾಗಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡ್ಕೊತೀನಿ. ನೋಡಿ, ಒಗ್ಗರಣೆ ಕೂಡ ಹಾಕ್ತಾಯಿದ್ದೀನಿ ಬೇಳೆ ಸಾಂಬಾರಿಗೆ. ನಮ್ಮ ಮನೆಯವ್ರಿಗೆ ಬೇಳೆ ಸಾಂಬಾರು ಅಂದರೆ ಆಗಲ್ಲ. ಬಟ್ ಇವತ್ತು ತರಕಾರಿ ಏನೂ ತಗೊಂಡು ಬರಲಿಲ್ಲ, ಏಕೆಂದರೆ ನಮ್ಮ ಅಣ್ಣವ್ರ ಮನೆಗೆ ಹೋಗಿದ್ನಲ್ವ, ನೈಟ್ ಬರೋದು ಲೇಟ್ ಆಯಿತು. ಅಷ್ಟರೊಳಗಡೆ ತರಕಾರಿ ಕ್ಲೋಸ್ ಮಾಡಿಬಿಟ್ಟಿದ್ರು ಅಂಗಡಿ, ಅದಕ್ಕೋಸ್ಕರ ಬೇಳೆ ಸಾರು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಎರಡು ಮುದ್ದೆ ಮಾಡ್ತೀನಿ, ನಮ್ಮ ಮನೆಯವರಿಗೊಂದು ನನಗೊಂದು ಮುದ್ದೆ ಮಾಡ್ತೀನಿ. ಸೊ ಇಬ್ಬರಿಗೂ ಸರಿ ಹೋಗುತ್ತೆ. ಹಾಗೆ ನಾನು ಇವತ್ತು ಊರಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ನೋಡೋದ, ಇವತ್ತು ಹೋಗೋದಾ ಇಲ್ಲ ಮಂಗಳವಾರ ಬೆಳಿಗ್ಗೆ ಹೋಗೋದಾ ಅಂತ. ಏಕೆಂದರೆ ನಾನು ಹಾಸ್ಪಿಟಲ್ಗೆ ಹೋಗಬೇಕು, ಏಕೆಂದರೆ ಮೊನ್ನೆ ಟೆಸ್ಟ್ಗಳೆಲ್ಲ ಮಾಡ್ಕೊಂಡಿದ್ನಲ್ವ, ಅದು ಡಾಕ್ಟರ್ಗೆ ತೋರಿಸ್ಬೇಕಾಗಿದೆ ಅಲ್ವ, ಅದಕ್ಕೋಸ್ಕರ. ನೋಡಿ, ಇವಾಗ ಅಡುಗೆ ಕೂಡ ರೆಡಿ ಆಯಿತು. ನೋಡಿ, ನಮ್ಮ ಮನೆಯವ್ರಿಗೊಂದು ಮುದ್ದೆ, ನನಗೊಂದು ಮುದ್ದೆ. ಅವರಿಗೆ ಸ್ವಲ್ಪ ದೊಡ್ಡ ಮುದ್ದೆ ಮಾಡ್ತೀನಿ, ನನಗೆ ಸ್ವಲ್ಪ ಚಿಕ್ಕ ಮುದ್ದೆ. ಹಾಗೆ ಬೇಳೆ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾತ್ರೆಗಳು ಬೇರೆ ಜಾಸ್ತಿ ಇತ್ತು, ಅದೆಲ್ಲ ತೊಳೆದು ಇವಾಗ ಜೋಡಿಸ್ತಾ ಇದ್ದೀನಿ. ಏಕೆಂದರೆ ನಾನು ಊರಿಗೆ ಬೇರೆ ಹೋಗ್ಬೇಕಲ್ವ, ಸೊ ನಮ್ಮ ಮನೆಯವ್ರು ಮಾಡ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋದರೆ ಅವ್ರಿಗೂ ಈಸಿ ಆಗುತ್ತಲ್ವ. ಮನೇಲಿದ್ದರೆ ಕೆಲಸಗಳು ಜಾಸ್ತಿನೇ ಇರುತ್ತಲ್ವ, ಎಷ್ಟೇ ಕೆಲಸ ಮಾಡಿದ್ರೂ ಇನ್ನೂ ಒಂದು ಕೆಲಸ ಇದ್ದೇ ಇರುತ್ತೆ. ಆದಷ್ಟು ಬೇಗ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಪಾತ್ರೆ ಎಲ್ಲ ಜೋಡಿಸಾಯಿತು. ಇನ್ನು ಕೌಂಟ್ರೆಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಒಂದು ತ್ಯಾವ ಬಟ್ಟೆ ತಗೊಂಡು ಎಲ್ಲ ಗಲೀಜಾಗಿರುತ್ತಲ್ವ ಅಡುಗೆ ಮಾಡಿರೋದು, ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ತಾಯಿದ್ದೀನಿ. ಅದು ರಂಗೋಲಿ ಒರೆಸೋಕ್ಕೆ ಯಾಕೋ ಮನಸ್ಸೇ ಬರ್ತಾಯಿಲ್ಲ, ಸ್ಟವ್ ಮೇಲೆ ಇರೋದು ಹಂಗೆ ಇರಲಿ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ.
ಎಣ್ಣೆ ಜಿಡ್ಡೆಲ್ಲ ಆಗಿತ್ತು, ಅದು ಎಲ್ಲೆಲ್ಲಿ ಬಿದ್ದಿದೆಯೋ ಎಣ್ಣೆ ಅದನ್ನು ಮಾತ್ರ ಒರೆಸ್ತಾ ಇದ್ದೀನಿ. ಹಾಗೆ ಟಾಮಿಗೂ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ, ಕೋಳಿ ಕಾಲು ಹಾಗೆ ಅರಿಶಿನ ಸ್ವಲ್ಪ ಅಕ್ಕಿ ಹಾಕಿ ಮಾಡಿದ್ರಾಯಿತು. ಹಾಗೆ ಬಟ್ಟೆ ಕೂಡ ಒಗ್ದಿದ್ದೀನಿ ನೋಡಿ. ನಿಂಬೆಹಣ್ಣು ಗಿಡ ನಾನೇ ಬೆಳೆಸಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಇನ್ನು ನಿಂಬೆಹಣ್ಣು ಬಿಟ್ಟಿಲ್ಲ. ಸೊ ಹಾಗೆ ಟಾಮಿಗೆ ಊಟ ಆಯಿತು, ಇನ್ನು ತಣ್ಣಗಾದ್ಮೇಲೆ ಅದಕ್ಕೂ ಇಟ್ಟಿದ್ದೀನಿ. ಇನ್ನು ಅದು ತಿಂದುಬಿಟ್ಟು ಮಲ್ಕೊಳ್ಳುತ್ತೆ. ನಮ್ಮ ಟಾಮಿಗೆ ಬೆಳಗ್ಗೆ ಬೆಳಗ್ಗೆ ನಿದ್ದೆ ಬಂದುಬಿಡುತ್ತೆ ಊಟ ತಿಂದಾದ ನಂತರ.
ಇವಾಗ ಎಲ್ಲ ಕೆಲಸ ಆಯಿತು. ಸೊ ನೋಡಿ, ಫುಲ್ಲು ಟ್ಯಾನ್ ಆಗಿಬಿಟ್ಟಿದೆ ನನ್ನ ಫೇಸ್ ಎಲ್ಲ, ನೋಡ್ತಾ ಇದ್ದೀರಲ್ವಾ. ಅದಕ್ಕೋಸ್ಕರ ನಾನು ಇವತ್ತು ಸ್ಕಿನ್ ಕೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಜೊತೆಗೆ ಕೆಲಸ ಬೇಗನೆ ಮುಗಿಸಿದ್ದೀನಿ, ಅಡುಗೆ ಕೂಡ ಆಯಿತು. ರೆಡಿ ಆಗಿಬಿಟ್ಟು ಊರಿಗೆ ಹೋಗೋದಷ್ಟೇ. ನಮ್ಮ ಮನೆಯವ್ರಿಗೂ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಬಿಟ್ಟು ಸೊ ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೀನಿ ಆಲ್ರೆಡಿ. ಇನ್ನು
ಫ್ರೆಂಡ್ಸ್, ನಾನಿಲ್ಲಿ ಸ್ಕಿನ್ ಕೇರ್ ಮಾಡ್ಕೊಳ್ಳೋಕ್ಕೆ ಒಂದು ಟೊಮೊಟೊ ತಗೊಂಡಿದ್ದೀನಿ. ಅದು ಅರ್ಧಕ್ಕೆ ಕಟ್ ಮಾಡ್ಕೊತ ಇದ್ದೀನಿ ನೋಡಿ. ಈ ಥರ ಎರಡು ಭಾಗ ಆಗುತ್ತಲ್ವ, ಅದಕ್ಕೆ ಕಾಫಿ ಪೌಡರ್ ಮತ್ತು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಸ್ಕಿನ್ಗೆ ರಬ್ ಮಾಡಿಕೊಂಡ್ರೆ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಈ ಥರ ಇದ್ದರೆ ಆ್ಯಕ್ನಿ ಇದೆಲ್ಲ ಹೋಗುತ್ತೆ. ಏಕೆಂದರೆ ಸಕ್ಕರೆ ಸ್ವಲ್ಪ ಮುಳ್ಳು ಮುಳ್ಳಾಗಿರುತ್ತಲ್ವ, ಸ್ಕ್ರಬ್ಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಹಾಗೆ ಕಾಫಿ ಪೌಡರು ಆ್ಯಕ್ನಿ ಎಲ್ಲ ರಿಮೂವ್ ಮಾಡುತ್ತೆ. ಸೊ ಈ ರೀತಿ ಹಾಕ್ಕೊಂಡು ನೀಟಾಗಿ ನಾವು ಸ್ಕ್ರಬ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಕೂಡ ನಾನು ತೋರಿಸ್ತೀನಿ. ಹಾಗೆ ಇಲ್ಲಿ ಫೇಸ್ ಪ್ಯಾಕ್ಗೆ 1 ಟೇಬಲ್ ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ ತಗೊಂಡಿದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ತಗೊಂಡಿದ್ದೀನಿ. ಒಂದು ಚೂರು ಹನಿ ನಾನಿಲ್ಲಿ ತಗೊತಾ ಇದ್ದೀನಿ, ಅಂದರೆ 1/4 ಟೇಬಲ್ ಸ್ಪೂನಷ್ಟು ಹನಿ ತಗೊತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ನಿಂಬೆಹಣ್ಣು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ನಿಂಬೆಹಣ್ಣು ಏನೂ ಹಾಕ್ತಾಯಿಲ್ಲ, ಏಕೆಂದರೆ ನನಗೆ ನನ್ನ ಸ್ಕಿನ್ಗೆ ಸೆಟ್ ಆಗಲ್ಲ. ಸೊ ನಿಮ್ಮ ಸ್ಕಿನ್ ಟೋನ್ಗೆ ಸೆಟ್ ಆದರೆ ನೀವು ಹಾಕ್ಕೋಬೋದು. ಹಾಗೆ ಕಡಲೆ ಹಿಟ್ಟು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇವಾಗ ಕೈಯಲ್ಲೇ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಗಂಟಿಲ್ಲದೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫೇಸ್ ಪ್ಯಾಕ್ ರೆಡಿ ಆಗುತ್ತೆ, ನೋಡಿದ್ರಲ್ವಾ. ಸೊ ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀಟಾಗಿ ತ್ಯಾವ ಎಲ್ಲ ಒರೆಸ್ಕೊತಾ ಇದ್ದೀನಿ ಒಂದು ಕಾಟನ್ ಬಟ್ಟೆಯಲ್ಲಿ ನೋಡಿ. ಇವಾಗ ಒರೆಸಾದ ನಂತರ ಯಾವಾಗೇ ಹೇಳಿದ್ನಲ್ವ, ಟೊಮೊಟೊ, ಕಾಫಿ ಪೌಡರ್, ಸಕ್ಕರೆ, ಇದನ್ನು ಸರ್ಕಲ್ ಟೈಪಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡಬೇಕು ನೋಡಿ. ಏನಾದರೂ ಫೆಸ್ಟಿವಲ್ಸು, ಹಬ್ಬಗಳು, ಹಾಗೆ ಮದುವೆ ಫಂಕ್ಷನ್ಸ್ ಎಲ್ಲ ಇರ್ತವಲ್ವ, ಸೊ ಪಾರ್ಲರ್ಗೆ ಹೋದರೆ ತುಂಬಾ ಕಾಸ್ಟ್ಲಿ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಈ ರೀತಿ ಸ್ಕಿನ್ ಕೇರ್ ಮಾಡಿಕೊಂಡ್ರೆ ದುಡ್ಡು ಕೂಡ ಉಳಿಯುತ್ತಲ್ವ. ನಾನು ಹೀಗೇ ಮಾಡ್ಕೊತೀನಿ, ಪಾರ್ಲರ್ಗೆಲ್ಲ ಹೋಗೋಕೆ ನನಗೆ ಇಷ್ಟ ಆಗಲ್ಲ.
ಸೊ ಈ ರೀತಿ ಸರ್ಕಲ್ ಟೈಪಲ್ಲಿ ನಿಧಾನಕ್ಕೆ ಸ್ಕ್ರಬ್ ಮಾಡ್ಕೋಬೋದು. ನಾನು ವಿಡಿಯೋ ಫಾಸ್ಟಲ್ಲಿ ಇಟ್ಟಿದ್ದೀನಿ, ಅದಕ್ಕೋಸ್ಕರ ಅಷ್ಟು ಫಾಸ್ಟಾಗಿ ಹೋಗ್ತಾಯಿದೆ. ನಿಧಾನಕ್ಕೆ ನೀವು ಸ್ಕ್ರಬ್ ಮಾಡ್ಕೋಬೋದು. ಕಣ್ಣು ಕೆಳಗಡೆ ಕಪ್ಪಾಗಿರುತ್ತಲ್ವ, ಸೊ ಅಲ್ಲಿ ಕೂಡ ಸ್ಕ್ರಬ್ ಮಾಡ್ಕೊಂಡ್ರೆ ಕಪ್ಪುದೇನಿರುತ್ತೆ ಅದು ರಿಮೂವ್ ಆಗುತ್ತೆ. ಸೊ ನೋಡಿ, ನಾನು ಈ ರೀತಿ ಸರ್ಕಲ್ ಟೈಪಲ್ಲೇ ನಾನು ಸ್ಕ್ರಬ್ ಮಾಡ್ಕೊತ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಸ್ಕಿನ್ ಗ್ಲೋ ಬರುತ್ತೆ, ಹಾಗೆ ಆ್ಯಕ್ನಿ ಕೂಡ ರಿಮೂವ್ ಆಗುತ್ತೆ. ಸೊ ಹಾಗೆ ನಾನು ಇವಾಗ ಕೈಯಲ್ಲಿ ಕೂಡ ಒಂದು 5 ನಿಮಿಷ ಸ್ಕ್ರಬ್ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಇವಾಗ 5 ನಿಮಿಷ ಡ್ರೈ ಆಗೋಕ್ಕೆ ಬಿಟ್ಟು 5 ನಿಮಿಷ ಆದ ನಂತರ ನಾನು ಫೇಸ್ ವಾಶ್ನ ಮಾಡ್ಕೊಬರ್ತೀನಿ. ಸೊ ನೋಡಿ, ಇವಾಗ ಡ್ರೈ ಆಗಿದೆ ಫುಲ್ಲು. ಇವಾಗ ವಾಶ್ ಮಾಡ್ಕೊಬರ್ಬೋದು. ಕಾಟನ್ ಬಟ್ಟೆ ತಗೊಂಡು ತ್ಯಾವ ಮಾಡಿಕೊಂಡು ತಣ್ಣೀರಲ್ಲಿ ನೀಟಾಗಿ ಒರೆಸ್ಕೊಂಡ್ರೂ ಹೋಗುತ್ತೆ. ನಾನಿಲ್ಲಿ ವಾಶ್ ಮಾಡ್ಕೊಬರ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ನೀಟಾಗಿ ವಾಶ್ ಮಾಡ್ಕೊಬಂದಿದ್ದೀನಲ್ವ, ನೋಡಿ ಇವಾಗ ಎಷ್ಟು ಗ್ಲೋ ಬಂದಿದೆ. ಹಾಗೆ ಆ್ಯಕ್ನಿ, ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು, ಹಾಗೆ ಕೂದಲು ಚಿಕ್ಕ ಚಿಕ್ಕ ಕೂದಲು ಇರುತ್ತೆ ಅಲ್ವಾ, ಅರಿಶಿನ ಹಾಕ್ಕೊಂಡ್ರೆ ಅದು ಕೂಡ ಹೋಗ್ಬಿಡುತ್ತೆ. ಇವಾಗ ನೀಟಾಗಿ ವಾಶ್ ಮಾಡ್ಕೊಬಂದಿದ್ದೀನಲ್ವ, ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಪ್ಯಾಕ್ ರೆಡಿ ಮಾಡ್ಕೊಂಡಿಟ್ಟಿರ್ತೀಯಲ್ವ ಅವಾಗೆ ಅದನ್ನು ನೀಟಾಗಿ ಈ ಥರ ಸರ್ಕಲ್ ಟೈಪಲ್ಲಿ ಹಚ್ಕೊತೀನಿ. ಸಡನ್ನಾಗಿ ನಾವು ಪಾರ್ಲರ್ಗೆ ಹೋಗೋಕ್ಕಾಗಲ್ಲ ಫಂಕ್ಷನ್ಸ್ಗೆಲ್ಲ ಬಂದಾಗ. ಸೊ ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮುಲ್ತಾನಿ ಮಿಟ್ಟಿ ಪೌಡ್ರ್ ಹಾಕೋದ್ರಿಂದ, ಸೊ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ಕಿನ್ನು ಚೆನ್ನಾಗಿ ನೈಸಾಗಿ ಬರುತ್ತೆ. ಸೊ ನನ್ನ ಸ್ಕಿನ್ ಅಂತೂ ತುಂಬ ಡ್ರೈ ಆಗಿಬಿಟ್ಟಿತ್ತು, ಇವಾಗ ಇದು ಹಾಕೋದ್ರಿಂದ ತುಂಬ ನೈಸಾಗಿ ಬಂದಿದೆ. ಸೊ ಹಾಗೆ ಅರಿಶಿನ ಮತ್ತು ಜೇನುತುಪ್ಪ ಐತಲ್ವ, ಅದು ಹಾಕೋದ್ರಿಂದ ನಮಗೆ ಚಿಕ್ಕ ಚಿಕ್ಕ ಏರ್ಸ್ ಎಲ್ಲ ಇರುತ್ತಲ್ವ, ಅದು ರಿಮೂವ್ ಆಗುತ್ತೆ. ಸೊ ಅದಾದ ನಂತರ ನಾನು ಕಡಲೆ ಹಿಟ್ಟು ಹಾಕಿದ್ದೀನಲ್ವ, ಅದು ಕೂಡ ಅಷ್ಟೇ ಸ್ಕಿನ್ನ ನೈಸ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಸೊ ನೆಕ್ಕಲ್ಲಿ ಕೂಡ ನಾವು ಈ ರೀತಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಬ್ಲ್ಯಾಕಾಗಿರುತ್ತಲ್ವ, ಅದೆಲ್ಲ ಒಂದು ರಿಮೂವ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ನೋಡಿ, ಒಂದು 5 ನಿಮಿಷ ಬಿಟ್ಟು ಒಣಗಿದ ಮೇಲೆ ಫೇಸ್ ವಾಶ್ ಮಾಡ್ಕೊಬಂದಿನಿ, ಎಷ್ಟು ಗ್ಲೋ ಬಂದಿದೆ ಅಂತ. ಸೊ ಇವಾಗ ಈ ರೀತಿ ಇದ್ದಾಗ ನಾವು ಮೇಕಪ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕೊಳೆ ಎಲ್ಲ ಬಂದಿರುತ್ತಲ್ವ ಮುಖದಲ್ಲಿರುವಂತಹ ಡಸ್ಟ್ ಎಲ್ಲ, ಸೊ ತುಂಬ ಗ್ಲೋಯಿಂಗ್ ಬರುತ್ತೆ. ಈ ರೀತಿ ವಾರಕ್ಕೆ ಒಂದೆರಡು ಸತಿ ಮಾಡ್ಕೊಳ್ಳೋದ್ರಿಂದ ಸೊ ಗ್ಲೋಯಿಂಗ್ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತಿ ನನ್ನ ಮುಂದಿನ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.